ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ಕಾಲೇಜಿನ ಗೌರವಾನ್ವಿತ ಪ್ರಾಂಶುಪಾಲರಾದ Professor Doctor Ramalingappa sir T Begur sir ಹಾಗೂ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರು, ಇವತ್ತಿನ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಮುಖ್ಯ ಅತಿಥಿಗಳು ಹಾಗೂ ತುಂಬಾ ಮುಖ್ಯವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಮೆರುಗನ್ನ ಕಳೆಯನ್ನ ತಂದಿ ತಂದುಕೊಟ್ಟಂತಹ ನಮ್ಮ ಎನ್ ಸಿ ಸಿ ಕೆಡೆಟ್ಸ್ ಹಾಗೂ ಎಲ್ಲ ಸಹೋದ್ಯೋಗಿ ಇತರೆ ಸಹೋದ್ಯೋಗಿ ಬಂಧುಗಳು, ವಿದ್ಯಾರ್ಥಿ ಮಿತ್ರರು, ಇವರೆಲ್ಲರಿಗೂ ಎಪ್ಪತ್ತ ಏಳನೇ ಗಣರಾಜ್ಯೋತ್ಸವದ ಶುಭಾಶಯಗಳು.
ಪ್ರಿನ್ಸಿಪಲ್ ಕೊಡ್ತಾ ಸರ್. ಇವಾಗ ಕೊಟ್ಟರೆ ಎರಡು ರೆಕಾರ್ಡ್ ಆಗುತ್ತೆ, ಸುಮ್ಮನೆ ಬೇಡ. ಓ, ಇದನ್ನ ಆನ್ ಮಾಡಿದ್ರೆ ಆನ್ ಆಗುತ್ತೆ, ಇಲ್ಲಾಂದ್ರೆ ಆಫ್ ಆಗ್ತದೆ. ಪ್ರಶ್ನೆ ಇಲ್ಲ ನೋಡಿ.
ಈ ಸಂದರ್ಭದಲ್ಲಿ ಮಾತನಾಡುವಂತಹ ವಿಷಯಗಳ ಸಾಗರ ನಮ್ಮ ಮುಂದೆ ಇದೆ. ನೆನಪಿಸಿಕೊಳ್ಳಬೇಕಾಗಿರುವಂತಹ ಭವ್ಯ ಕ್ಷಣಗಳು ಖಂಡಿತವಾಗಿಯೂ ಇದೆ. ನಮ್ಮೆಲ್ಲರ ಆದ್ಯ ಕರ್ತವ್ಯಗಳನ್ನ ನೆನಪಿಸಿಕೊಳ್ಳಬೇಕಾಗಿರುವಂತಹ ಸುಸಂದರ್ಭ ಗಣರಾಜ್ಯೋತ್ಸವ ದಿನ. ಇದಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ಮುಖ್ಯವಾಗಿ ಇಂಟರ್ ಕನೆಕ್ಟೆಡ್ ಆಗಿರುವಂತಹ ನಮ್ಮ ಭಾರತದ ಇತಿಹಾಸವನ್ನ, ಭಾರತದ ಭವಿಷ್ಯವನ್ನ, ಪಥಸಂಚಲನ ಇವಾಗ ನೀವೇನ್ ಮಾಡಿದ್ರಿ ಆ ರೀತಿಯಾಗಿ ಪಥಸಂಚಲನ ಮಾಡಿದಂತಹ ಮೂರು ದಿನಗಳನ್ನ ನಾವು ನೆನಪಿಸಿಕೊಳ್ಬೇಕಾಗಿರತ್ತೆ, ತಿಳ್ಕೊಳ್ಬೇಕಾಗಿರತ್ತೆ. ಅಂಥದ್ರಲ್ಲಿ ಮೊದಲನೆಯದಾಗಿ ಸಾವಿರದ ಒಂಬೈನೂರ ನಲವತ್ತ ಏಳು ಆಗಸ್ಟ್ ಹದಿನೈದು ನಾವು ಸ್ವಾತಂತ್ರ್ಯವನ್ನ ಪಡೆದುಕೊಂಡಂತಹ ದಿನ. ಈ ಸ್ವಾತಂತ್ರ್ಯ ನಮ್ಮ ಕರ್ತವ್ಯವಾಗಿರುವಂತಹ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಏನಿದ್ದಾರೆ, ಪ್ರಾಣವನ್ನ ಚೆಲ್ಲಿದಂತಹ ವೀರ ಯೋಧರು ಏನಿದ್ದಾರೆ, ಇವರ ಒಂದು ಶ್ರಮದ ಪ್ರತಿಫಲವಾಗಿ ಅವರು ಹರಿಸಿದಂತಹ ಉಸಿರು, ಚೆಲ್ಲಿದಂತಹ ರಕ್ತ ಏನಿದೆ, ಅವರ ತ್ಯಾಗ ಮತ್ತು ಬಲಿದಾನಗಳು ಏನಿದಾವೆ, ಇದಕ್ಕೆ ತಕ್ಕ ಸಿಕ್ಕಿದಂತಹ ಒಂದು ಪ್ರತಿಫಲ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳು ಸ್ವಾತಂತ್ರ್ಯ ದಿನಾಚರಣೆ. ಆದ್ರೆ ನಾವಿಲ್ಲಿ ಯಾಕೆ ಇದನ್ನ ಪ್ರಸ್ತಾಪ ಮಾಡಬೇಕು ಅಂತ ಬಂದಾಗ, ಆಗಸ್ಟ್ ಹದಿನೈದನ್ನ ನಾವು ಗಣರಾಜ್ಯ ದಿನ ಅಂತ ಹೇಳಿ ಖಂಡಿತ ಕರೆಯೋದಕ್ಕೆ ಸಾಧ್ಯ ಇಲ್ಲ. ರಾಷ್ಟ್ರ ಭಾರತದ ರಾಜಕೀಯ ಸ್ವಾತಂತ್ರ್ಯವನ್ನ ಪಡ್ಕೊಳ್ಳುತ್ತೆ, ಪ್ರಜಾಸತ್ತಾತ್ಮಕ ರಾಷ್ಟ್ರವಾಗಿ ಸ್ಥಾನವನ್ನ ಪಡ್ಕೊಳ್ಳುತ್ತೆ. ಆದ್ರೆ ಅದು ಗಣರಾಜ್ಯ ದಿನ ಅಂತ ಹೇಳಿ ಕರೆಸಿಕೊಳ್ಳೋದಿಲ್ಲ. ಈ ಸಂದರ್ಭದಲ್ಲಿ ನಾವು ಪ್ರಜಾಸತ್ತಾತ್ಮಕ ರಾಷ್ಟ್ರವಾಗಿ ಸ್ಥಾನವನ್ನ ಭಾರತ ಪಡ್ಕೊಳ್ತೇವೆ ಯಶಸ್ವಿಯಾಗಿ. ನಂತರ ಎರಡನೇ ದಿನವನ್ನ ನಾವು ನೋಡಿದಾಗ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರು, ನಾವು ಇದನ್ನ ನಾವು ಇಲ್ಲಿ ನೆನೆಸಿಕೊಳ್ಳೋದಾದ್ರೆ ಈ ಸಂದರ್ಭದಲ್ಲಿ ನಾವು ಅದನ್ನ ಖಂಡಿತವಾಗಿಯೂ ಕೃತಜ್ಞತೆಯನ್ನ ಸಲ್ಲಿಸಬೇಕು ನಮ್ಮ ಭಾರತ ಸಂವಿಧಾನ ರಚನಾಕಾರರಿಗೆ. ತುಂಬಾ ಮುಖ್ಯವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಕರಡು ಸಮಿತಿಯ ಇತರೆ ಸದಸ್ಯರು, ಹಾಗೆ ಜವಾಹರ್ಲಾಲ್ ನೆಹರು, ಇವರನ್ನ ನಾವಿಲ್ಲಿ ಸ್ಮರಿಸಿಕೊಳ್ಬೇಕಾಗುತ್ತೆ. ಸುಮ್ಮನೆ ಇವತ್ತು ನಾವು ಭಾವಚಿತ್ರ ಇಟ್ಬಿಟ್ಟು ಖಂಡಿತವಾಗಿಯೂ ನಾವು ಪೂಜೆ ಸಲ್ಲಿಸ್ತೀವಿ ಅಥವಾ ಕೃತಜ್ಞತೆ ಸಲ್ಲಿಸ್ತೀವಿ ಅಂದ್ರೆ ಖಂಡಿತ ಅವರ ಕೊಡುಗೆಗಳಿದಾವೆ.
ಸಂವಿಧಾನ ಪರಿಕಲ್ಪನೆ ಅನ್ನೋದು ಭಾರತದಲ್ಲಿ ನಿಜವಾಗಿ ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ಮೂವತ್ತ ನಾಲ್ಕು. ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಎಂ ಎನ್ ರಾಯ್ ಕಮಿಷನ್ ಬರುತ್ತೆ. ಸ್ವಲ್ಪ ಇಲ್ಲಿ ಸೀಕ್ವೆನ್ಷಿಯಲ್ ಡೆವಲಪ್ಮೆಂಟ್ಸ್ ಅನ್ನ ನಾವು ನೋಡ್ತಾ ಹೋದ್ರೆ ಸಾವಿರದ ಒಂಬೈನೂರ ಮೂವತ್ತ ನಾಲ್ಕು ರಾಯ್ ಕಮಿಷನ್, ಸಾವಿರದ ಒಂಬೈನೂರ ಮೂವತ್ತ ಐದು ಭಾರತ ಸರ್ಕಾರ ಕಾಯ್ದೆ, ಸಾವಿರದ ಒಂಬೈನೂರ ನಲವತ್ತು ಸ್ಟಾಫೋರ್ಡ್ ಕ್ರಿಪ್ಸ್ ಮಿಷನ್, ಸಾವಿರದ ಒಂಬೈನೂರ ಸಾರಿ ಸಾವಿರದ ಒಂಬೈನೂರ ನಲವತ್ತು ಆಗಸ್ಟ್ ಆಫರ್ ಅಂತ ಕೊಡ್ತಾರೆ, ಸಾವಿರದ ಒಂಬೈನೂರ ನಲವತ್ತೆರಡು ಕ್ರಿಪ್ಸ್ ಮಿಷನ್, ಮುಖ್ಯವಾಗಿ ಸಾವಿರದ ಒಂಬೈನೂರ ನಲವತ್ತ ಆರು ಕ್ಯಾಬಿನೆಟ್ ಮಿಷನ್ ಪ್ಲಾನ್ ಬರುತ್ತೆ. ಇದರ ಪ್ರಕಾರದ ಹಾಗೆ ಚುನಾವಣೆಗಳನ್ನ ನಡೆಸ್ತಾರೆ, ಸಂವಿಧಾನ ರಚನಾ ಸಭೆ ಅಸ್ತಿತ್ವಕ್ಕೆ ಬರುತ್ತೆ. ತುಂಬಾ ಅರ್ಥಗರ್ಭಿತವಾದಂತಹ ಸಂದರ್ಭ. ಭಾರತ ಏನು ಸ್ವಾತಂತ್ರ್ಯವನ್ನ ಆಗಸ್ಟ್ ಹದಿನೈದು ಪಡ್ಕೊಂಡಿರುತ್ತೆ, ಈ ಸ್ವಾತಂತ್ರ್ಯಕ್ಕೆ ಮಣಿಮುಕಟ ಇರೋದಿಲ್ಲ. ಕ್ರೌನ್ ಅಂತ ನಾವೇನು ಹೇಳ್ತೀವಿ, ಈ ಕ್ರೌನ್ ಇರೋದಿಲ್ಲ. ಅದು ಸಾಕಾರ ಆದಂತಹ ಒಂದು ಸಂದರ್ಭ, ದಿನ, ನಮ್ಮ ಸಂವಿಧಾನ ಅಂಗೀಕರಿಸಲ್ಪಟ್ಟಂತಹ ದಿನ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತು ನವೆಂಬರ್ ಇಪ್ಪತ್ತಾರು. ಸೊ ಇಲ್ಲಿ ನಾವು ಅಂಬೇಡ್ಕರ್, ಜವಾಹರ್ಲಾಲ್ ನೆಹರು ಇವರನ್ನ ಸ್ಮರಿಸಿಕೊಳ್ತಾ ಹೋಗ್ತೇವೆ, ಸದಸ್ಯರನ್ನ ನೆನೆಸಿಕೊಳ್ತಾ ಹೋಗ್ತೇವೆ. ತುಂಬಾ ಮುಖ್ಯವಾಗಿ ಜವಾಹರ್ಲಾಲ್ ನೆಹರು ಧ್ಯೇಯಗಳ ನಿರ್ಣಯವನ್ನ ಮಂಡಿಸ್ತಾರೆ. ಎರಡು ತುಂಬಾ ಮುಖ್ಯವಾದಂತಹ ಅಂಶಗಳು ಆಬ್ಜೆಕ್ಟಿವ್ ರೆಸೊಲ್ಯೂಷನ್ಸ್ ಅಲ್ಲಿ. ಮೊದಲನೆಯದು, ಭಾರತ ಸರ್ವತಂತ್ರ ಸ್ವತಂತ್ರ ರಾಷ್ಟ್ರ. ಅಂದ್ರೆ ಇಲ್ಲಿ ಇರುವಂತಹ ಪ್ರಜೆಗಳಿಗೆ ಅಧಿಕಾರ ಇದೆ ನಮ್ಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿಕೊಳ್ಳೋದಕ್ಕೆ. ಎರಡನೇ ತುಂಬಾ ಮುಖ್ಯವಾದಂತಹ ಅಂಶವನ್ನು ಅವರು ಪ್ರಸ್ತಾಪ ಮಾಡ್ತಾರೆ ಆಬ್ಜೆಕ್ಟಿವ್ ರೆಸೊಲ್ಯೂಷನ್ಸ್ ಅಲ್ಲಿ, ಭಾರತ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ರಾಷ್ಟ್ರ. ಈ ಎರಡು ಅಂಶಗಳು ತದನಂತರ ಪ್ರಸ್ತಾವನೆಯಲ್ಲಿ ಸೇರ್ಪಡೆ ಆಗೋದನ್ನ ನಾವು ನೋಡ್ತಾ ಹೋಗ್ತೀವಿ. ಆದ್ರೆ ಇಲ್ಲೂ ಕೂಡ ನಾವು ಗಣರಾಜ್ಯ ದಿನ ಅಂತೇಳಿ ಹೇಳೋದಕ್ಕೆ ಬರೋದಿಲ್ಲ. ತದನಂತರ ಅದು ಏನಾಗುತ್ತೆ, ಸಂವಿಧಾನ ದಿನ ಅಂತ ಹೇಳಿ ನಾವು ಆಚರಣೆಯನ್ನ ಮಾಡಿಕೊಂಡು ಬರ್ತಾ ಹೋಗ್ತೀವಿ. ಹಾಗೆ ನಾನು ಮೂರನೇ ದಿನ ಅಂತೇಳಿ ಹೇಳಿದೆ, ಎರಡು ದಿನಗಳನ್ನ ನಾವು ಪ್ರಸ್ತಾಪ ಮಾಡಿದ್ವಿ. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳು, ಮತ್ತೊಂದು ಸಾವಿರದ ಒಂಬೈನೂರ ನಲವತ್ತ ಒಂಬತ್ತು ನವೆಂಬರ್ ಇಪ್ಪತ್ತಾರು. ಮೂರನೇದನ್ನ ನಾವು ನೋಡಿದಾಗ ನಮ್ಮ ಸಂವಿಧಾನ ಜಾರಿಗೆ ಬಂದಂತಹ ದಿನ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು. ಸೊ ಈ ಸಂದರ್ಭ ಏನಿದೆ, ಇಡೀ ಪ್ರತಿಯೊಬ್ಬ ಭಾರತೀಯನು ಹೆಮ್ಮೆ ಪಡಬೇಕಾಗಿರುವಂತಹ ನಮ್ಮ ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಇಡೀ ವಿಶ್ವದಲ್ಲಿ ಇವತ್ತು ಏನು ಮೆಚೂರ್ಡ್ ಡೆಮಾಕ್ರಸಿ ಅಂತ ಏನು ಕರೆಸಿಕೊಳ್ತಾ ಇದೆ, ಆ ಸ್ಥಾನವನ್ನ ಪಡ್ಕೊಂಡಿರೋದಕ್ಕೆ ನಾವೆಲ್ಲರೂ ಹೆಮ್ಮೆ ಪಡಬೇಕಾಗಿರುವಂತಹ ದಿನ ಅಂಕುರಾರ್ಪಣೆ ಆದಂಥದ್ದು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು.
ಸೊ ಇಲ್ಲಿ ನಾವು ಸಾಕಷ್ಟು ಮಹನೀಯರನ್ನ ನೆನಪಿಸಿಕೊಳ್ಬೇಕು. ಅದೇ ರೀತಿಯಾಗಿ ಗಣರಾಜ್ಯ ಅಂತ ಯಾಕೆ ಈ ದಿನವನ್ನ ಕರಿಬೇಕು ಅನ್ನೋದನ್ನ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರತ್ತೆ. ಸೊ ಗಣರಾಜ್ಯ ಅಂತ ಹೇಳಿ ಕರೆಯುವುದಕ್ಕೆ ತುಂಬಾ ಮುಖ್ಯವಾದಂತಹ ಒಂದು ಲಕ್ಷಣ ಅಥವಾ ವ್ಯವಸ್ಥೆ ಏನಿರ್ಬೇಕು ರಾಷ್ಟ್ರದಲ್ಲಿ ಅಂತ ನಾವು ನೋಡ್ತಾ ಹೋದಾಗ, ಯಾವ ರಾಷ್ಟ್ರ ತನ್ನ ರಾಷ್ಟ್ರಾಧ್ಯಕ್ಷನನ್ನ ಚುನಾಯಿತ ಪ್ರತಿನಿಧಿಯನ್ನಾಗಿ ಹೊಂದಿರುತ್ತೋ ಅದು ಗಣರಾಜ್ಯ. ಹಾಗೆ ಆ ಚುನಾಯಿತ ಪ್ರತಿನಿಧಿ ನಿರ್ದಿಷ್ಟಪಡಿಸಿದ ಅವಧಿಯ ನಂತರ ಬದಲಾವಣೆ ಆಗ್ಲೇಬೇಕು, ಆ ಅಧಿಕಾರ ಹಸ್ತಾಂತರ ಆಗ್ಲೇಬೇಕು. ಇದು ಇದ್ರೆ ಮಾತ್ರ ಗಣರಾಜ್ಯ. ಹಾಗೆ ಕೆಲವು ಸೂಕ್ಷ್ಮಗಳನ್ನು ನಾವಿಲ್ಲಿ ಪರಿಗಣಿಸಬೇಕು. ನಾವು ಸಂಸದೀಯ ವ್ಯವಸ್ಥೆಯನ್ನ ಬ್ರಿಟನ್ನಿಂದ ಎರವಲಾಗಿ ಪಡ್ಕೊಂಡ್ವಿ. ಬ್ರಿಟನ್ ರಾಷ್ಟ್ರ ಅತ್ಯಂತ ವಿಶ್ವದಲ್ಲಿ ಎಂಟುನೂರು ವರ್ಷಗಳ ಪ್ರಜಾಸತ್ತಾತ್ಮಕ ಇತಿಹಾಸವನ್ನು ಹೊಂದಿರುವಂತಹ ರಾಷ್ಟ್ರ, ಪ್ರಜಾಪ್ರಭುತ್ವದ ತೊಟ್ಟಿಲು ಅಂತ ಕೂಡ ಹೇಳ್ತಾರೆ ಬ್ರಿಟನ್ ರಾಷ್ಟ್ರ. ಆದ್ರೆ ಸಂಸದೀಯ ವ್ಯವಸ್ಥೆ ಆದ್ರೂ ಕೂಡ, ಪ್ರಜಾಪ್ರಭುತ್ವ ರಾಷ್ಟ್ರ ಆದ್ರೂ ಕೂಡ ಅದು ಗಣರಾಜ್ಯವಲ್ಲ. ನಾವು ಗಣರಾಜ್ಯ ಯಾಕೆ ಅಂತಂದಾಗ ನಮ್ಮ ರಾಷ್ಟ್ರಾಧ್ಯಕ್ಷರನ್ನ ಪ್ರಜೆಗಳು ಪ್ರತ್ಯಕ್ಷ ಚುನಾವಣೆ ಅಥವಾ ಪರೋಕ್ಷ ಚುನಾವಣೆ ಅನ್ನುವಂತಹ ಮ್ಯಾಟರ್ ಇಲ್ಲಿ ಇಲ್ಲ, ಚುನಾಯಿತ ಪ್ರತಿನಿಧಿ ಆಗಿದ್ರೆ ಮಾತ್ರ ಅದು ಗಣರಾಜ್ಯ ರಾಷ್ಟ್ರವಾಗ್ತಾ ಹೋಗುತ್ತೆ. ಹಾಗೆ ಇಲ್ಲಿ ಮುಖ್ಯವಾಗಿ ಮತ್ತೆ ನಾವು ಅಂಬೇಡ್ಕರ್ ಅವರನ್ನ ನೆನಪಿಸಿಕೊಳ್ಬೇಕಾಗುತ್ತೆ. ಒಬ್ಬ ಮತದಾರ ತನ್ನ ಪ್ರತಿನಿಧಿಯನ್ನ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಅಧಿಕಾರ ಇರತ್ತೆ, ಆದ್ರೆ ಈ ಮತದಾರ ಯಾರಾಗಿರ್ಬೇಕು ಅನ್ನುವಂಥ ಪ್ರಶ್ನೆ ಸಂವಿಧಾನ ರಚನಾ ಸಭೆಯಲ್ಲಿ ಬಂತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅರ್ಹರು ಯಾರು, ಮತದಾರ ಮತದಾನ ಮಾಡೋದಕ್ಕೆ ಏನು ಅರ್ಹತೆ ಇರಬೇಕು, ಬುದ್ಧಿವಂತರಿಗೆ ಇದು ಕೊಡ್ಬೇಕಾ ಅನ್ನುವಂತಹ ಚರ್ಚೆಗಳು ರಚನಾ ಸಭೆಯಲ್ಲಿ ನಡೆಯಲ್ಪಟ್ಟವು. ಈ ಸನ್ನಿವೇಶದಲ್ಲಿ ಯಾವುದೇ ಮುಲಾಜಿಂದ ಹೇಳ್ತಾರೆ, ಇಪ್ಪತ್ತೊಂದು ವರ್ಷ ಪೂರೈಸಿದಂತಹ ಯಾವುದೇ ಸ್ತ್ರೀ ಪುರುಷ, ಯಾವುದೇ ತಾರತಮ್ಯ ಇಲ್ಲದೆ, ಜಾತಿ ಧರ್ಮ ಲಿಂಗ ಯಾವುದೇ ತಾರತಮ್ಯ ಇಲ್ಲದೆ ಮತವನ್ನ ಚಲಾಯಿಸಬಹುದು ಅನ್ನುವಂತಹ ವಯಸ್ಕ ಮತದಾನ ಪದ್ಧತಿ ಪರಿಕಲ್ಪನೆಯನ್ನ ಪರಿಚಯಿಸ್ತಾರೆ. ಇಲ್ಲಿ ಅಂಬೇಡ್ಕರ್ ಅವರ ಕೊಡುಗೆಯನ್ನ ಹಾಗೆ ಸಪೋರ್ಟ್ ಮಾಡಿದಂತಹ ನೆಹರು ಕೊಡುಗೆಯನ್ನ ನಾವು ಸ್ಮರಿಸಿಕೊಳ್ಬೇಕಾಗುತ್ತೆ.
ಲಾಂಗ್ ಪ್ರೆಸ್ ಮಾಡು.
ಹಾಗೆ ಈ ಗಣರಾಜ್ಯವನ್ನ ಹಾಗೆ ಮುಂದುವರಿಸಿಕೊಂಡು ಹೋಗೋದಕ್ಕೆ ಕೆಲವೊಂದು ವ್ಯವಸ್ಥೆಗಳು ಕೂಡ ಬೇಕು.
ಇಲ್ಲ, ಇದು ಆನ್ ಆಗೈತೆ. ಕನೆಕ್ಟ್ ಆಗೈತೆ ಅಷ್ಟೇ.
ಹಾಗೆ ಸುಮ್ಮನೆ ರಕ್ಷಣೆ ಆಗೋದಿಲ್ಲ ಗಣರಾಜ್ಯ ವ್ಯವಸ್ಥೆಗೆ. ಅದು ಏನು ಚುನಾವಣಾ ಆಯೋಗ. ನಮ್ಮ ಚುನಾವಣಾ ಆಯೋಗ ಇವತ್ತು ಹೆಮ್ಮೆಯಿಂದ ನಾವು ಹೇಳ್ಕೊಳ್ಬೋದು, ಇಡೀ ವಿಶ್ವದಲ್ಲಿ ಮಾದರಿ ಚುನಾವಣಾ ಆಯೋಗವನ್ನ ಹೊಂದಿರುವಂತಹ ರಾಷ್ಟ್ರ ನಮ್ಮ ಭಾರತ ರಾಷ್ಟ್ರ. ಈ ಚುನಾವಣಾ ಆಯೋಗವನ್ನ, ಗಣರಾಜ್ಯವನ್ನ ರಕ್ಷಣೆ ಮಾಡೋದಕ್ಕೆ ಸಂವಿಧಾನದಲ್ಲಿ ಪರಿಚಯಿಸ್ತಾರೆ.
ನಿನ್ನೆ ಚಳಿಗೆ ಅದಕ್ಕೆ
ಹಾಗೆ ನಮ್ಮ ಮತದಾರ ಇವತ್ತು ಏನಿದ್ದಾರೆ, ನಾವು ಇಲ್ಲಿಯೂ ಕೂಡ ತುಂಬಾ ಘನತೆಯಿಂದ ಹೇಳ್ಕೊಳ್ಬೋದು, ಮೆಚೂರ್ಡ್ ವೋಟರ್, ಪ್ರಬುದ್ಧ ಮತದಾರ ಅಂತ ಹೇಳಿ ಇಡೀ ವಿಶ್ವದಲ್ಲಿ ಕರೆಸಿಕೊಳ್ತಾನೆ ನಮ್ಮ ಭಾರತದ ಪ್ರಜೆ.
ಬಟ್ ಇವಾಗ ಜಾಸ್ತಿ. ಮೊನ್ನೆ ನೆನ್ನೆ ಹೋಗಿದ್ನ, ಬರ್ಬೇಕಾದ್ರೆ ನಾವು ವಿಂಡೋ ತೆಗೆದ್ಬಿಟ್ಟಿದ್ವಿ. ಚಳಿ ಚಳಿ ಐತೆ ನಡ್ಕೊಂಡು ಕಾಲಲ್ಲಿ. ನಮ್ಮ ಅಂಕಲ್.
ಬೇರೆ ಸ್ಪೀಡಾಗಿ ಇರ್ತದೆ.
ಹಾಗಾಗಿ ಇಲ್ಲಿ ಗಣರಾಜ್ಯ ಅಂತ ಹೇಳಿ ಬಂದಾಗ ತುಂಬಾ ಮತದಾರನ ಜವಾಬ್ದಾರಿ ತುಂಬಾ ಮುಖ್ಯ.
ಅಂಕಲ್ ಜಲ್ದಿ ಜಲ್ದಿ ಎಷ್ಟು ಜಲ್ದಿ ಆಗ್ತದೆ ಅಷ್ಟು ಜಲ್ದಿ ಮನೇಲಿರ್ಬೇಕು ಅಂತ ಅಂಕಲ್ಗೆ.
ನಮ್ಮ ಚುನಾವಣಾ ಆಯೋಗ, ಘನತೆವೆತ್ತಂತಹ ಚುನಾವಣಾ ಆಯೋಗದ ಕಾರ್ಯಗಳು, ಜವಾಬ್ದಾರಿ
ಕರೆಂಟ್ ಖಾಲಿ ಸಿಕ್ಕಿತ್ತು.
ಎಲ್ಲ ಸ್ಪೀಡು
ಪೂರೈಕೆ ತುಂಬಾ ಮುಖ್ಯವಾಗುತ್ತೆ.
ಆ ಗಾಳಿ ಹೆಂಗೆ ಹೊಡಿತೈತಂದರೆ
ಹಾಗೆ ಇತಿಹಾಸದಲ್ಲಿ ಮತ್ತೊಬ್ಬ
ಕಿಟಕಿ ಕ್ಲೋಸ್ ಮಾಡಿ.
ನಾವು
ಕಾರಲ್ಲಿ ಬರೋದಿಲ್ಲ
ನಾಯಕನನ್ನ ಸ್ಮರಿಸಿಕೊಳ್ಳದೆ
ಕಾರಲ್ಲಿ
ಹಾಂ, ವಿಂಡೋ
ಗಣರಾಜ್ಯ ಖಂಡಿತವಾಗಿಯೂ ಫುಲ್ಫಿಲ್ ಆದರೆ ಸಂಪೂರ್ಣ ಆಗುವುದಿಲ್ಲ.
ನಮಗೆ ವಾಮಿಟಿಂಗ್ ಸೆನ್ಸೇಷನ್. ಕ್ಲೋಸ್ ಮಾಡಿದ್ರೆ ಅದು ಇದಾಗ್ತದೆ.
ಎ ಸಿ ಇಲ್ಲ.
ಯಾರಿರಬಹುದು ಆ ನಾಯಕ?
ಹಾಂ, ಎ ಸಿ
ಯಾರು ಅಂತಂದಾಗ ಯಾರು ಉಕ್ಕಿನ ಮನುಷ್ಯ ಅಂತ ಹೇಳಿ ಕರೆಸಿಕೊಳ್ತಾರೋ ಸರ್ದಾರ್ ವಲ್ಲಭಭಾಯಿ ಪಟೇಲ್.
ಎ ಸಿ ಇದೆ, ಬಟ್ ಕ್ಲೋಸ್ ಇದಿದ್ರೆ ಆಗಲ್ಲ. ನಾವು ನಮಗೆ ಜ ಇದು ಜರ್ನಿ ಅಂದರೆ ಆಗಲ್ಲ, ಕಾರ್ ಜರ್ನಿ ಅಂದರೆ ಇನ್ನೂ ಆಗಲ್ಲ. ಸೊ ಕಿಟಕಿ should be open.
ಯಾಕೆ ಇವ್ರ ಪಾತ್ರ ತುಂಬಾ ಮುಖ್ಯ ಅಂತ ಅಂದಾಗ,
ನಾವು ಹಿಂದ್ಗಡೆ ಕೂತ್ಕೊಂಡಿದ್ವಿ
ಒಬ್ಬೊಬ್ಬರು ಕಾರ್ನಲ್ಲಿ ಒಬ್ಬೊಬ್ಬರು ಕಾರ್
ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಒಕ್ಕೂಟ ಪರಿಕಲ್ಪನೆಯನ್ನ ಪರಿಚಯಿಸಿದಾಗ ಅಲ್ಲಿ ವಿಫಲತೆಯನ್ನ ಹೊಂದಿರುತ್ತೆ.
ನಾವು ಹಿಂದ್ಗಡೆ ಕೂತ್ಕೊಂಡಿದ್ವಿ ಕ್ಲೀನ್ ನಾವು ಹಿಂದ್ಗಡೆನೆ ಆಯ್ತು ಸತ್ತಿತ್ತು.
ಅದೇ ಒಕ್ಕೂಟ ಸರ್ಕಾರವನ್ನ ಅಳವಡಿಕೆ ಮಾಡಿಕೊಳ್ಳುವಲ್ಲಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಐನೂರ ಅರವತ್ತ ಎರಡು ಸುಮಾರು
ಹಣ ಜಾಸ್ತಿ ದೊಡ್ಡದಾಯ್ತು.
ಅಣ್ಣ
ದೇಶೀಯ ಸಂಸ್ಥಾನಗಳು ನಮ್ಮಲ್ಲಿ ಇರ್ತವೆ.
ಮಾಡಂಗವ್ರು
ನಮ್ಮ ಒಂದು ಭಾರತದ ಶಕ್ತಿ ಅಂದ್ರೆ ಏಕತೆ, ವೈವಿಧ್ಯತೆಯಲ್ಲಿ ಏಕತೆಯನ್ನ
ನೋಡೋಣ, ನೋಡಲಿ ಅವ್ರು ಮೆಂತ ಇರಬೇಕಲ್ಲ.
ಮಾಡಕ್ಕೆ ಬೇರೆ ಕೆಲಸ ಇಲ್ಲ ಅಂತ ಒಂದೆರಡು ಮೂರು ಮೂರು ಫಿಲಮ್ಗಳು ಡೌನ್ಲೋಡ್ ಮಾಡಿದ್ದೀನಿ.
ಸಾಧಿಸಬೇಕಾಗಿರತ್ತೆ. ಇಂತಹ ಏಕತೆಯನ್ನ ಮೂಡಿಸಿದವರು
ಅರೆ ನೋಡ್ತಾ ಇಲ್ಲ.
ನೋಡಿದೆ ನಾನು
ಎಲ್ಲ ದೇಶೀಯ ಸಂಸ್ಥಾನಗಳನ್ನ ಮನವೊಲಿಸಿ ಒಂದು ಕಡೆ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆ ಮಾಡೋದಕ್ಕೆ
ಮ್ಯಾಜಿಕಲ್ ಮಾಸ ಮಾರ್ಷಲ್ ಮ್ಯಾಜಿಕಲ್ ಮಸಾಲ್ಸು
ಹಾಂ,
ಪ್ರಯತ್ನವನ್ನ ಮಾಡಿದವರು ಸರ್ದಾರ್ ವಲ್ಲಭಭಾಯಿ ಪಟೇಲ್.
ಎರಡು ಒಂದು ಸೀಸನ್ ಫುಲ್ ಡೌನ್ಲೋಡ್ ಮಾಡಿಕ್ಕಿದ್ದೀನಿ, ಹನ್ನೆರಡು ಎಪಿಸೋಡು ಐತೆ.
ಅವರ ಜೊತೆ ಕೈ ಜೋಡಿಸಿದವರನ್ನ ಕೂಡ ನಾವು ಮರೆಯೋ ಹಾಗಿಲ್ಲ. ಬಿ ಪಿ ಮೆನನ್, ಬ್ಯೂರೋಕ್ರಾಟ್ ಆಗಿದ್ದಂತಹ ಬಿ ಪಿ ಮೆನನ್ ಇವರ ಒಂದು ಪ್ರಯತ್ನದಿಂದಾಗಿ
ನೆನ್ನೆ ಡೌನ್ಲೋಡ್ ಮಾಡಾಕ್ದೆ, ನೆನ್ನೆ ಸ್ಟಾರ್ಟ್ ಮಾಡಿದ್ದು ಹನ್ನೆರಡು ಎಪಿಸೋಡು.
ನಾವು ಊಟ ಆಯ್ತಾ? ಊಟ ಇಲ್ಲ ಅನ್ಸ್ತದೆ.
ಒಕ್ಕೂಟ ಸರ್ಕಾರ ರಚನೆ ಆಗುತ್ತೆ, ಅಸ್ತಿತ್ವಕ್ಕೆ ಬರುತ್ತೆ. ಈ ಸಂದರ್ಭವನ್ನ ನಾವು ಏನಂತ ಕರಿತೀವಿ? ಗಣರಾಜ್ಯ ದಿನಾಚರಣೆ, ಗಣರಾಜ್ಯ ಅಂತ ಹೇಳಿ ನಾವು ಆಚರಣೆಯನ್ನ ಮಾಡ್ಕೊಂಡು ಬರ್ತೇವೆ. ಸೊ ಈ ರೀತಿಯಾಗಿ ಈ ಮೂರು ದಿನಗಳು ನಮ್ಮ ಸ್ವ ಇತಿಹಾಸದಲ್ಲಿ ತುಂಬಾ ಆ ಒಂದು ರೀತಿಯಾಗಿ ನಮ್ಮ ಭಾರತದ ಭವಿಷ್ಯವನ್ನೇ ಬದಲಾಯಿಸಿದಂತಹ ದಿನಗಳಾಗಿ ಉಳ್ಕೊಳ್ಳುತ್ತೆ.
ಜಾಕು.
ಹಾಗಿದ್ರೆ ಪ್ರಸ್ತುತ ಏನು, ಪ್ರಸ್ತುತ ಭಾರತ ಏನು ಅಂತ ನಾವು ನೋಡಿದಾಗ, ಇಡೀ ವಿಶ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ತರ ನಂತರ ವಿಶ್ವಗುರುವಿನ ಸ್ಥಾನವನ್ನ
ಅಯ್ಯೋ, ಅಲ್ಲಿ ಹಿಂದ್ಗಡೆ ಯಾರೋ ಸರ್ ಬರ್ತಾ ಇದಾರೆ ಇವಾಗ.
ಎಷ್ಟು ಯಾವಾಗಾದ್ರೂ ಒಂದೇ ಪ್ರೀತಿ ದೇಶಭಕ್ತಿ.
ಪಡ್ಕೊಂಡಿರುವಂತಹ ರಾಷ್ಟ್ರ.
ಅದು ನಿಜ.
ವಿಶ್ವಗುರು ಅಂತ ಯಾಕೆ ಕರೀತಾರೆ?
ವಿನಾಯಕರು ಯಾವಾಗ ಯಾರಾದರೂ ನೋಡ್ಬೋದು.
ಇದು ರಾಜಕೀಯ ಶಕ್ತಿಯಾಗಿ ಹೊರಹೊಮ್ತಾ ಇರೋದ್ರಿಂದನ ಅಥವಾ ವಿಶ್ವದ ಐದನೇ ಆರ್ಥಿಕ ವ್ಯವಸ್ಥೆಯಾಗಿ ಹೊರಹೊಮ್ತಾ ಇರೋದ್ರಿಂದನ? ಖಂಡಿತ ಅಲ್ಲ. ಯಾಕೆ? ನಮ್ಮ ಒಂದು ಶಾಂತಿಯ ಮಂತ್ರಗಳು ಏನಿದಾವೆ, ನಮ್ಮ ನಾವು ಅನುಸರಣೆಯನ್ನ ಮಾಡ್ತಾ ಇರುವಂತಹ ಅಸಹಕಾರ ಚಳುವಳಿ ನಮ್ಮ ಇತಿಹಾಸದಲ್ಲಿ ನಮಗೆ ಏನ್ ಕೊಟ್ ಹೇಳ್ಕೊಟ್ಟಿದೆ, ಇಂತಹ ಒಂದು ದಾರಿ ಏನಿದೆ, ಇದರಿಂದ ಭಾರತ ಇವತ್ತು ವಿಶ್ವ ಗುರುವಿನ ಸ್ಥಾನವನ್ನ ಅಲಂಕರಿಸಿದೆ. ಇದು ನಮ್ಮ ಪ್ರಸ್ತುತ ಭಾರತ. ದಕ್ಷಿಣದಲ್ಲಿ ಅತ್ಯಂತ ಬಲಿಷ್ಠ ರಾಷ್ಟ್ರವಾಗಿ ಯುರೋಪಿಯನ್ ಶಕ್ತಿಗಳು ಏನು ತಲೆ ಎತ್ತಿ ನಿಂತ್ಕೊಂಡಿದ್ವೋ ಶಕ್ತಿಯುತ ರಾಷ್ಟ್ರಗಳು ಅಂತ ಹೇಳಿ ಅದಕ್ಕೆ ಸವಾಲನ್ನ ಎಸಗ್ತಾ ಇರುವ ದಕ್ಷಿಣದ ಶಕ್ತಿಯಾಗಿ ಭಾರತ ರಾಷ್ಟ್ರ ಇವತ್ತು ಹೊರಹೊಮ್ತಾ ಇದೆ. ಸೊ ಇದರ ಮೂಲ ಎಲ್ಲಿದೆ ಅಂತ ನಾವು ಪ್ರಶ್ನೆ ಮಾಡಿಕೊಂಡಾಗ, ಮೂಲ ಖಂಡಿತವಾಗಿಯೂ ನಮ್ಮ ಸಂವಿಧಾನ.
ಮ್ಯಾಗ್ನೆಟ್ ನಾನು ಸ್ಟಾರ್ಟಿಂಗ್ ಇದು ಇದನ್ನೇ ನೋಡಿದೆ. ಅಕಸ್ಮಾತ್ ಮ್ಯಾಗ್ನೆಟ್
ಕಾರ್ಯ ಚೌಕಟ್ಟನ್ನ ನಮ್ಮ ರಾಷ್ಟ್ರ ಯಾವ ದಿಕ್ಕಿನಲ್ಲಿ ನಡಿಬೇಕು, ನಮ್ಮ ರಾಷ್ಟ್ರದ ಧ್ಯೇಯೋದ್ದೇಶಗಳೇನಿರ್ಬೇಕು, ಯಾವ ಗುರಿಗಳನ್ನ ರಾಷ್ಟ್ರ ಸಾಧಿಸಬೇಕು ಅನ್ನುವುದಕ್ಕೆ ಫ್ರೇಮ್ ವರ್ಕ್ ಅನ್ನ ಹಾಕಿಕೊಟ್ಟಂಥದ್ದು ಭಾರತ
ಮ್ಯಾಗ್ನೆಟ್ ಪವರ್ ಕಳ್ಕೊಂಡ್ರೆ ಕಳ್ಕೊಂಡ್ರೆ ಕಳ್ಕೊಳ್ಳೋದಿಲ್ಲ.
ಇದಾಗಲ್ಲ, ಅದಕ್ಕೆ ಕೊಟ್ಟಿರೋದು.
ಸಂವಿಧಾನ. ಹಾಗಾಗಿ ನಮ್ಮ ರಾಷ್ಟ್ರದ ಫ್ಯೂಚರ್ ಅನ್ನ ನಿರ್ಮಾಣ ಮಾಡುವಲ್ಲಿಯೂ ಕೂಡ ಸಂವಿಧಾನದ ಒಂದು ದಿಕ್ಸೂಚಿ ಅನ್ನೋದು ಖಂಡಿತವಾಗಿಯೂ ಕಾರ್ಯನಿರ್ವಹಿಸ್ತದೆ.
ಅಲ್ಲ, ಮ್ಯಾಗ್ನೆಟು ಫಾರ್ವರ್ಡ್
ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಆದ್ಯ ಕರ್ತವ್ಯವನ್ನ ನಾವು ಮನದಟ್ಟು ಮಾಡಿಕೊಳ್ಬೇಕಾಗಿರುತ್ತೆ.
ಆಫ್ ಆಗುತ್ತಾ?
ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಈಗಾಗಲೇ ಹೇಳಿದ ಹಾಗೆ ತಮ್ಮ ಜೀವ ತೆತ್ತು, ತಮ್ಮ ಉಸಿರು ನಿಲ್ಲಿಸಿ, ಎಷ್ಟೋ ಸೆರೆಮನೆ ವಾಸಗಳನ್ನ ಅನುಭವಿಸಿ, ತಮ್ಮ ಹಕ್ಕು ಮತ್ತು ಸ್ವಾತಂತ್ರ್ಯಗಳನ್ನ ನಮಗೋಸ್ಕರ ಧಾರೆ ಎರೆದು ಸ್ವಾತಂತ್ರ್ಯ ತಂದುಕೊಟ್ರು.
ಕಾಲ್ ಸೆಂಚುರಿ.
ಸಂವಿಧಾನ ರಚನಾಕಾರರು ಎಷ್ಟೋ ಪರಿಸ್ಥಿತಿಗಳನ್ನ ಎದುರಿಸಿ ಸಂವಿಧಾನವನ್ನ ರಚನೆ ಮಾಡಿ ಒಂದು ರಾಷ್ಟ್ರಕ್ಕೆ ದಿಕ್ಸೂಚಿಯನ್ನ ಕೊಟ್ಟರು.
ಕೋಲ್ಡ್ ಅಂದ್ರೆ ಇಷ್ಟೊಂದು ಕೋಲ್ಡ್ ಇರಬಾರ್ದು. ಫೋಟೋ ತೆಗಿತೀವಿ.
ನಮ್ಮ ಪೀಳಿಗೆ ಮುಂಬರುವಂತಹ ಭವಿಷ್ಯದ ಭಾರತ ಸಂಬಂಧಪಟ್ಟ ಹಾಗೆ ಏನ್ ಮಾಡಬೇಕಾಗಿದೆ?
ನಾಯಿದಾ? ಅದೇ. ಗಾಡಿ ಸುಮ್ಮನೆ ಕಾಲ್ ಕಪ್ಪಲ್ಲ.
ಇಲ್ಲಿ ರಕ್ತ ಸಿಕ್ತವಾದ ಹೋರಾಟಗಳು ಬೇಕಾಗಿಲ್ಲ, ಅಥವಾ ಯಾವುದೇ ಕ್ರಾಂತಿಗಳನ್ನ ನಡೆಸಬೇಕಾಗಿಲ್ಲ. ಮಾಡಬೇಕಾಗಿರೋದು ಒಬ್ಬ ಜವಾಬ್ದಾರಿ ನಾಗರಿಕನಾಗಿ, ಇನ್ಫಾರ್ಮ್ಡ್ ಸಿಟಿಜನ್ ಅಂತ ಏನ್ ಹೇಳ್ತೀವಿ, ಭಾರತದ ಸರ್ಕಾರ, ಅದೇ ರೀತಿಯಾಗಿ ಭಾರತದ ರಾಜಕೀಯ ಇಲ್ಲಿನ ವ್ಯವಸ್ಥೆಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಅರಿತುಕೊಂಡು ಜವಾಬ್ದಾರಿಯುತವಾಗಿ ವರ್ತಿಸಿದ್ರೆ ಅದಷ್ಟೇ ಖಂಡಿತವಾಗಿಯೂ ನಮ್ಮ ಭವಿಷ್ಯದ ಭಾರತವನ್ನ ನಾವು ರಕ್ಷಣೆ ಮಾಡೋದಕ್ಕೆ ಸಾಧ್ಯತೆ ಖಂಡಿತವಾಗಿಯೂ ಇದೆ.
ಸ್ವಲ್ಪ ಬಿಸಿಲಿದ್ರೆ ಚೆನ್ನಾಗಿ ಫೋಟೋಸ್ ಬರ್ತಾಯಿತ್ತು. ಚಿಕ್ಕ ಕಟ್ಟಿದ್ರೆ ಚೆನ್ನಾಗಿ ಕಟ್ಟೋರಲ್ಲ. ಕೆಳಗಡೆ ಏನಿರುತ್ತೆ, ಮೇಲೆಗಡೆ ರೂಮು ಕಾಮನ್ ನೋಡ್ತಾ ಇದ್ರೆ ಅದು ಹಂಗೆ ಕನ್ಫ್ಯೂಷನ್.
ಹಾಗಾಗಿ ನಿಮ್ಮೆಲ್ಲರಲ್ಲೂ ಕೂಡ ಮನವರಿಕೆ ಮಾಡಿಕೊಳ್ಳೋದು, ಎಲ್ಲರೂ ರೆಸ್ಪಾನ್ಸಿಬಲ್ ಸಿಟಿಜನ್ಸ್ ಆಗೋಣ.
ಕೆಳಗಡೆ ಲಿವಿಂಗ್ ರೂಮ್, ಮೇಲೆಗಡೆ ರೂಮು, ಮೇಲೆಗಡೆ ಟೆರೆಸ್ ಹೆಂಗೆ ಹೋಗ್ತಾರೆ?
ನಮ್ಮ ಸಂವಿಧಾನ, ನಮ್ಮ ಪ್ರಜಾಪ್ರಭುತ್ವ, ನಮ್ಮ ರಾಷ್ಟ್ರ, ನಮ್ಮ ಮೌಲ್ಯಗಳು, ಇದನ್ನ ರಕ್ಷಿಸಿಕೊಂಡು ಮುಂದಿನ ಪೀಳಿಗೆಗೆ ನಮ್ಮ ಒಂದು ಕೊಡುಗೆಯನ್ನ ಕೊಡೋಣ ಅಂತೇಳಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಟೆರೆಸ್ ಹೆಂಗೆ ಹೋಗ್ತಾರೆ? ಟೆರೆಸ್ ಇಲ್ಲ. ಐತೆ. ಸ್ಟೇರ್ ಸ್ಟೇರ್ ಕೇಸ್ ಇದು ಸಪ್ರೇಟ್ ಮಾಡ್ತಾರೆ, ಅದಕ್ಕೆ ಜಾಗ ಕೊಟ್ಟವ್ರು.
ಹಾಗೆ ಈ ಸಂದರ್ಭದಲ್ಲಿ ಅವಕಾಶವನ್ನ ಮಾಡಿಕೊಟ್ಟ ಮಾನ್ಯ ಪ್ರಾಂಶುಪಾಲರಿಗೂ ಅತ್ಯಂತ ಕೇಳಿಸಿಕೊಂಡಂತಹ ವಿನಮ್ರವಾಗಿ ತಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನಾನು ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. Thank you.